ಎಲ್ಲ ನನ್ನ ರೈತರಿಗೆ ನಮಸ್ಕಾರ. ಈ ವಿಡಿಯೋದಾಗ ಪಿಎಂ ಕಿಸಾನ್ ಯೋಜನೆ 2000 ಹಣ ಯಾವಾಗ ಜಮಾ ಆಕಾವತ್ತ ಎಲ್ಲ ರೈತರ ಕುತೂಹಲದಿಂದ ಕಾಯ್ತಾ ಇದ್ರು. ಈಗ ಇದೀಗ ಬಂದ ಮಾಹಿತಿ ಪ್ರಕಾರ ಕೇಂದ್ರ ಸರ್ಕಾರ ಕೃಷಿ ಸಚಿವಾಲಯ ಮಾಹಿತಿ ಬಿಡುಗಡೆ ಮಾಡೈತಿ. ಅದು ಏನು ಮಾಹಿತಿ ಅಂತೇಳಿ ಈ ವಿಡಿಯೋದಾಗ ತಿಳ್ಕೊಂಡು. ಒಂದು ವರ್ಷಕ್ಕೆ 6,000 ರೂಪಾಯಿದಂತೆ ಪ್ರತಿ ವರ್ಷಕ್ಕೆ 6,000 ರೂಪಾಯಿ ಬಿಡ್ತಾರೆ. ಪ್ರತಿ 4 ತಿಂಗಳು 2-2 ಸಾವಿರ ರೂಪಾಯಿ ಕಂತು ಹಾಕ್ತಾರೆ, 2,000 ರೂಪಾಯಿ ಒಂದು ಕಂತು. ಈಗ ಟೋಟಲ್ 18 ಕಂತು ಆಗ್ಯಾವ. 18 ಕಂತು, ಈಗ 19ನೇ ಕಂತು ಬರತೈತಿ. ಕೇಂದ್ರ ಕೃಷಿ ಸಚಿವಾಲಯ ಶಿವರಾಜ್ ಸಿಂಗ್ ಚೌಹಾಣ್ ಮೊನ್ನೆ ಒಂದು ಮಾಹಿತಿ ಕೊಟ್ಟಾರ. ಇದೇ ತಿಂಗಳು ಫೆಬ್ರವರಿ 24ನೇ ತಾರೀಕು 2025 ಬಿಹಾರ ರಾಜ್ಯದಾಗ 19ನೇ ಕಂತು ಜಮಾ ಆಕೈತಿ ಅಂತ ಹೇಳಿ ಪತ್ರಿಕೆ ಮೂಲಕ ತಿಳಿಸಿದ್ದಾರೆ. ಎಲ್ಲ ರೈತರು ಕುತೂಹಲದಿಂದ ಕಾಯತ್ತಿರು, ಯಾವಾಗ ಜಮಾ ಆಕಾವು ಮೋದಿ ರೊಕ್ಕ 2000 ರೂಪಾಯಿ ರೈತರು ಅಂತ ಹೇಳಿ. ಈಗ ಸಿಹಿ ಸುದ್ದಿ ಕೊಟ್ಟಾರ ಕೇಂದ್ರ ಕೃಷಿ ಸಚಿವಾಲಯ ಶಿವರಾಜ್ ಸಿಂಗ್ ಚೌಹಾಣ್ ಮೊನ್ನೆ ಮಾಹಿತಿ ನೀಡಿದ್ದಾರೆ. ಇದೇ ಫೆಬ್ರವರಿ 24ನೇ ತಾರೀಕು ಬಿಹಾರ ರಾಜ್ಯಕ್ಕೆ ಫಸ್ಟ್ ಬಿಡುಗಡೆ ಆಕೈತಿ. ಇನ್ನು ನಮ್ಮ ಕರ್ನಾಟಕಕ್ಕೂ ಈ ತಿಂಗಳು ಫೆಬ್ರವರಿ ಲಾಸ್ಟ್ ವೀಕ್ ಅನ್ನೋಟ್ಟಿಗೆ ಜಮಾ ಆಕೈತಿ. ಕುತೂಹಲದಿಂದ ಕಾಯ್ತಾ.